ಚಕ್ರವ್ಯೂಹ, ಇದು ಚಕ್ರವ್ಯೂಹ.
ಇದು ಹಾಲು ನೋಡಿ, ಇಲ್ಲಿದೆ ಒಂದು ರೂಮು, ಎಲ್ಲ ಅಚ್ಚುಕಟ್ಟಾಗೆ ಕಟ್ಸಿದ್ದೀವಿ. ಆಮೇಲೆ ವೆಂಟಿಲೇಷನ್ ತೊಂದರೆನೇ ಇಲ್ಲ. ಅದಕ್ಕೆ ಇಲ್ಲೂ ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡಿದ್ದೀವಿ. ಆ ಹೆಂಚಿನ ಮಳೆ ಬಂದು ಇರ್ಚಲು ಬರೋದು ಬೇಡ ಅಂತ. ಇದು ಹಿಂಗೆ ಬಿಡ್ತೀನಿ ಹಾಲ್ನ. ಜನ ಜಾಸ್ತಿ ಆಗಿ ಪಾರ್ಟಿ ಗಿರ್ಟಿ ಮಾಡಿದ್ರೆ ಆಮೇಲೆ ರಾತ್ರಿ ಒಂದು ಕಾರ್ಯಕ್ರಮ ಅಂತ ಆದ್ಮೇಲೆ ಎಲ್ಲಿ ಮಲಿಕೊಂಡ್ರೆ ಯಾರಿಗೆ ಗೊತ್ತಾಗುತ್ತೆ. ಈ ರೂಮ್ಗೆ ಈ ಥರ ಎಲ್ಲ ಇದೆ, ಅದೆಲ್ಲ ಬಟ್ಟೆ ಚೇಂಜ್ ಮಾಡ್ಕೊಳ್ಳೋಕ್ಕೆ.
ವಾರ್ಡ್ರೋಬು.
ಇದು ಅಷ್ಟು, ಇದು ದೊಡ್ಡದೇನೆ.
ಈ ತೇಗ ನಿಮ್ಮವೇ.
ಇದು ಪೂರ್ತಿ ಅಡಿಕೆ, ಅದು ಪೂರ್ತಿ ತೆಂಗು, ಇದು ಪೂರ್ತಿ ಮಾವು. ಚಕ್ರವ್ಯೂಹ ಇವ್ರು ಬಂದಾಗ ರಿಲೀಸ್ ಆಯ್ತು. ಅಲ್ಲಿಂದ ಹೇಗೆ ಹೋಯ್ತು ಅಂತ ಗೊತ್ತಿಲ್ಲ, ಹಿಂದಕ್ಕೆ ನೋಡ್ಲಿಲ್ಲ. ಕೆಲಸ ಬಿಟ್ಟೆ, ಯೂನಿವರ್ಸಿಟಿಲಿ ಇದ್ದೆ.
ವರ್ಷಕ್ಕೆ 35-36 ಪಿಕ್ಚರ್ ಮಾಡೋರು.
ಅವ್ರ ದುಡ್ಡು ಪೂರ್ತಿ ಅವ್ರ ಹತ್ರನೇ ಇರ್ತದೆ, ಅವ್ರ ಹತ್ರನೂ ಇಲ್ಲ. ಈಗ ಅವರಿಬ್ಬರು ಹಂಚ್ಕೊಂಡ್ಬಿಟ್ಟಿದ್ದಾರೆ ಅಂತ ಅವರು ಹ್ಯಾಂಡಲ್ ಮಾಡ್ತಾರೆ. ಸೊಸೆ ಮಗಳು ಅಂತೀವಲ್ಲ ಅವಳು, ಇಕ್ಕಿ ನನ್ನ ಹತ್ರ ಇಲ್ಲ.
ನಮ್ಮಿಬ್ಬರ ಹತ್ರ ಇದೆ.
ಓ ಚಿನ್ನ ನನ್ನ ನನ್ನ ಪ್ರೀತಿಸು.
ಸುಖ ಸಂಸಾರದ ಗುಟ್ಟೇನ?
ನಗನಗ್ತಾ ಇದ್ದೀನಿ ನಾನಂತೂ, ಅವ್ರನ್ನೂ ನಗನಗ್ತಾ ಇರೋದು ಪ್ರಯತ್ನ ಮಾಡ್ತೀನಿ. ಆಮೇಲೆ ನಮ್ಮಿಬ್ಬರಲ್ಲಿ ಗುಟ್ಟಿಲ್ಲ, ದುಡ್ಡಿನ ವ್ಯವಹಾರದಲ್ಲಿ ಕದ್ದು ಇಲ್ಲ. ನಾನು ಎಷ್ಟು ದುಡ್ದಿದ್ದೀನಿ, ಎಷ್ಟು ದುಡಿತಿದ್ದೀನಿ, ಎಷ್ಟು ಬ್ಲ್ಯಾಕ್ ಮನಿನೂ ಇಲ್ಲ ನನ್ನ ಹತ್ರ, ವೈಟ್ ಮನಿ ಇದೆ ಅಂದರೆ ನನ್ನ ಹತ್ರ ಅದು ಅವ್ರಿಗೆ ಕಂಪ್ಲೀಟ್ ಗೊತ್ತಿರುತ್ತೆ, ಅವರೇ ಹ್ಯಾಂಡಲ್ ಮಾಡ್ತಾರೆ. ನನ್ನ ಜೋಬಿಗೆ ನಾನು ಇಸ್ಕೊಂಡು ಹೋಗ್ತೀನಿ ದುಡ್ಡು. ಅಷ್ಟು ಪ್ರಾಮಾಣಿಕವಾಗಿದ್ದಾಗ ಜಗಳ ಯಾಕೆ ಬರ್ತದೆ? ಈಗ ಅನುಮಾನ ಬರಬೇಕಲ್ವ ಅದಕ್ಕೆ. ಆಮೇಲೆ ಸಿಗರೇಟ್ ಸೆತ್ತಿದೆ ವಿಪರೀತ, ಅದು ಅವ್ರಿಗೂ ಗೊತ್ತು. ಅದು ಸ್ವಲ್ಪ ಅವ್ರಿಗೂ ನಮಗೂ ಇರುಸು ಮುರುಸಾಗಿ ಆಮೇಲೆ ನನ್ನ ಆರೋಗ್ಯನೂ ಕೆಟ್ಟು ಬಿಟ್ಬಿಟ್ಟೆ ಪೂರ್ತಿ. ಸುಮಾರು ಒಂದು 25 ವರ್ಷ ಆಯಿತಾ, 30 ವರ್ಷದ ಮೇಲೆ.
30 ವರ್ಷದ ಮೇಲೆ
ಹಾಗಾಗಿ ಸ್ವಲ್ಪ ನಿಮ್ಮಂಥವ್ರ ಜೊತೆ ಸ್ವಲ್ಪ ಪಾನೀಯ ಇರುತ್ತೆ, ನಿಮ್ದಂಗೋ ಗೊತ್ತಿಲ್ಲ ಇರಲಿ, ಅದು ಸ್ವಲ್ಪ ಅತಿ ಮಾಡಬೇಡಿ ಅತಿ ಮಾಡಬೇಡಿ ಅಂತಾರೆ. ಅದ್ರದ್ದೇನು ಆ ಥರದ್ದೇ ಸ್ವಲ್ಪ ಫಂಕ್ಷನ್ ಗಿಂಕ್ಷನ್ ನಾವೇ ಇಲ್ಲೇ ಅರೇಂಜ್ ಮಾಡ್ತೀವಿ, ಎಲ್ಲಾದರೂ ಒಂದು ಕಡೆ ನಮ್ಮ ಮನೆಯಲ್ಲೂ ಮಾಡ್ತೀವಿ, ಅಥವಾ ಎಲ್ಲೋ ಒಂದು ಕ್ಲಬ್ಗೆ ಹೋಗ್ತೀವಿ, ನಮ್ಮ ಟೀಮೆಲ್ಲ ಇರುತ್ತಲ್ಲ. ಆರೋಗ್ಯ ದೃಷ್ಟಿಯಿಂದ ಅದು ಎಲ್ಲ. ಹಾಗಾಗಿ ನನ್ನ ಸಂಪೂರ್ಣ ವಿಚಾರ ಅವ್ರಿಗೆ ಗೊತ್ತು, ಅವ್ರ ಸಂಪೂರ್ಣ ವಿಚಾರ ನಮಗೆ ಗೊತ್ತು, ಮುಚ್ಚಿಟ್ಕೊಂಡೇ ಇಲ್ಲ.
ಸೊ ಆ ಮುಕ್ತತೆನೇ ಸುಖ ಸಂಸಾರದ ಗುಟ್ಟು.
ಖಂಡಿತ ಯಾವಾಗಲೂ ಗಂಡ ಹೆಂಡ್ತಿನಲ್ಲಿ ಪಾರದರ್ಶಕತೆ ಇದ್ದುಬಿಟ್ರೆ ಜಗಳ ಯಾಕೆ ಬರುತ್ತೆ ಹೇಳಿ? ಸಾಮಾನ್ಯವಾಗಿ ಜಗಳ ಯಾಕೆ ಬರುತ್ತೆ ಹೇಳಿ? ಆ ಅನುಮಾನ ತಾನೆ, ಅನುಮಾನ.
ಹೌದು, ಏನೋ ಗುಮಾನಿ, ಇವನೇನೋ ನನ್ನ ಮುಚ್ಚಿಟ್ಟು ಮಾಡ್ತಿದ್ದಾನೆ ಅಥವಾ ಈಕೆ ಏನೋ ನನ್ನ ಮುಚ್ಚಿಡ್ತಿದ್ದಾಳೆ.
ಹಾಂ, ನಾವು ಇಬ್ಬರಲ್ಲಿ ಮುಚ್ಚಿಟ್ಕೊಂಡು ಜಮೀನು ತೊಗೊಂಡ್ರು ಮುಚ್ಚಿಟ್ಕೊಳ್ಳಲ್ಲ, ಸೈಟ್ ತೊಗೊಂಡ್ರು ಮುಚ್ಚಿಟ್ಕೊಳ್ಳಲ್ಲ, ಮಾರೋದು ಮುಚ್ಚಿಟ್ಟಿಲ್ಲ, ಬಂದಿದ್ದ ದುಡ್ಡು ಎಷ್ಟು ಅಂತ ಮುಚ್ಚಿಟ್ಟಿಲ್ಲ. ಆಮೇಲೆ ಅನುಕೂಲಕ್ಕೆ ತಕ್ಕಂತೆ ನಾವು ಎಲ್ಲಿಡ್ಬೇಕು, ಅವ್ರ ಹೆಸರಿನಲ್ಲಿ ನನ್ನ ಹೆಸರಿನಲ್ಲಿ ಇರಬೇಕು. ಆಮೇಲೆ ದುಡ್ಡು ಪೂರ್ತಿ ಅವ್ರ ಹತ್ರನೇ ಇರ್ತದೆ, ಅವ್ರ ಹತ್ರನೂ ಇಲ್ಲ. ಈಗ ಅವರಿಬ್ಬರು ಹಂಚ್ಕೊಂಡ್ಬಿಟ್ಟಿದ್ದಾರೆ ಅಂತ ಅವರು ಹ್ಯಾಂಡಲ್ ಮಾಡ್ತಾರೆ. ನನ್ನ ಸೊಸೆ ಮಗಳು ಅಂತೀವಲ್ಲ ಅವಳು, ಇಕ್ಕಿ ನನ್ನ ಹತ್ರ ಇಲ್ಲ.
ಸೊಸೆ
ನಮ್ಮಿಬ್ಬರ ಹತ್ರ ಇದೆ.
ಅಲ್ಲ, ನಾನು ಕೇಳೋಕ್ಕೂ ಇಲ್ಲ, ನನಗೆ ಬೇಕು ಇಲ್ಲ ನನಗೆ ಅದು. ಒಂದೇ ಒಂದೇನು ಬಲ ಬೇಸರ.
ದೊಡ್ಡ ತಲೆನೋವು, ಅದು ದೊಡ್ಡ ತಲೆನೋವು, ಜವಾಬ್ದಾರಿ ಕೊಟ್ಬಿಟ್ಟಿದ್ದೀರ.
ನಾನು ಒಂದೇನು ಹೇಳ್ತೀನಿ ಅಂದರೆ, ನೀವು ಖರ್ಚು ಮಾಡಿದ್ದು ಬರೆದಿಟ್ಬಿಡಿ, ಅವ್ರು ಖರ್ಚು ಮಾಡಿದ್ರು ಬರೆದಿಡಿ, ನಾನು ಖರ್ಚು ಮಾಡಿ ಇಸ್ಕೊಂಡಿದ್ದು ಬರೆದಿಡಿ, ಲೆಕ್ಕ ಗೊತ್ತಾಗಲಿ. ಆಮೇಲೆ ಇಬ್ಬರಲ್ಲೂ ಇಲ್ಲಿತ್ತು ಇಷ್ಟು ಏನಾಯಿತು, ನಮ್ಮಲ್ಲಿ ಅನುಮಾನ ಬರೋದು ಬೇಡ. ಬರೆದ್ಬಿಟ್ರೆ ಮುಗ್ದೋಯ್ತಲ್ಲ. 18ನೇ ತಾರೀಕು 10,000 ನಿಮ್ಮ ಕೈ ಕೊಟ್ಟಿದ್ದೀನಿ, 8ನೇ ತಾರೀಕು ನಾನು ಹೋಗಿ ಬಟ್ಟೆ ತಂದಿದ್ದೀನಿ, 3ನೇ ತಾರೀಕು ಇಂಥ ತಂದಿದ್ದು ಅವ್ರು ಹೇಳ್ಬಿಡ್ತಾರೆ, ಕಾಸ್ಟ್ಲಿ ತಂದಿದ್ರು ಹೇಳ್ತಾರೆ, ನನ್ನ ತಲೆ ಕೆಡ್ಸ್ಕೊಳ್ಳೋಕೆ ಹೋಗಲ್ಲ, ಆಯ್ತು ಬಿಡಿ.
ಬಟ್ ಇರೋದು ನೋಡ್ಕೊಂಡು ಮಾಡಿ, ಸಾಲಗಳು ಜಾಸ್ತಿ ಆಗ್ದಂಗೆ ನೋಡ್ಕೊಳ್ಳೋಣ ಅಂತ ಮಾತಾಡ್ಕೊತೀವಿ. ಆಮೇಲೆ ನಮ್ಮ ಜೊತೆಗೆ ಸಿಕ್ಕಿರೋ ಇವತ್ತಿಲ್ಲಿ ನಿಮಗೆ ಪರಿಚಯ ಮಾಡ್ತೀನಿ, ಸೋಮಣ್ಣ ಅಂತ ಕುಟುಂಬ ನಮಗೆ ಸಿಕ್ಕಿಲ್ಲ, ಇದೆಲ್ಲ ಅವ್ರದ್ದೇನು, ನಮ್ಮದಲ್ವೇ ಅಲ್ಲ. ಅವರು ಇವರು ನಿಂತ್ಕೊಂಡು ಮಾಡಿರೋ ಕೆಲಸ.
ಮರ್ಯಾದೆ ಮರ್ಯಾದೆ ಅಂತ ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ಆ ರಾಜನ್ನ ನಮ್ಮ ದಾರಿಗೆ ತರೋದು ಹೇಗೆ?
ಸೊ ಸ್ವಲ್ಪ ಕೈ
ಹಾಂ, ಅದಕ್ಕೆ ನಾವೆಲ್ಲ ಹಿಡಿತೀವಿ.
ಸೊ ಕೀ ಕಿತ್ಕೊಂಡ್ಬಿಟ್ರಿ ನೀವು ಒಳ್ಳೆ ಕೆಲಸ ಮಾಡಿದ್ರೆ.
10,000 ಇಸ್ಕೊಂಡು ಹೋಗ್ತಾರೆ, ಅದು ಎಲ್ಲೆಲ್ಲಿ ಖರ್ಚು ಮಾಡ್ತಾರೋ ಅದೇ ಅವ್ರಿಗೆ ಗೊತ್ತಿರಲ್ಲ ಸುಮ್ಮನೆ.
ಓಕೆ
ಅದಕ್ಕೆ ನಾವು ಹಿಡಿದು ಹಿಡಿದು ಅಷ್ಟೊಂದು ಏನಕ್ಕೆ ಅಂತ ಕೇಳ್ಬಿಟ್ಟೆ ಕೊಡ್ತೀವಿ, ಏನಕ್ಕೆ ಬೇಕು, ಏನಕ್ಕೆ ತೊಗೊಂಡು ಹೋಗ್ತಿದ್ದೀರ ಅಂತ ಅದಕ್ಕೆ ಕೊಡ್ತೀವಿ.
ಓಕೆ, ಅದು ಸಿಟ್ ಮಾಡ್ಕೊಳ್ಳೋ ಏನು ಕೇಳ್ತೀಯ ಅಂತ.
ಇಲ್ಲ ಇಲ್ಲ ಇಲ್ಲ, ಅದಕ್ಕೆಲ್ಲ ಕೇಳಲ್ಲ. ಹೇಳ್ತಾರೆ ಇಂತಿಂಥದಕ್ಕೆ ಬೇಕು, ಇಂತಿಂಥದಕ್ಕೆ ಬೇಕಮ್ಮ ಅಂತ ಹೇಳ್ತಾರೆ, ತೊಗೊಂಡು
ಹಾಂ, ಓಕೆ.
ಆಮೇಲೆ ಸ್ವಲ್ಪ ಧಾರಾಳತನ ಅಂದರೆ ಕೊಟ್ಬಿಡ್ತೇನೆ ಯಾರಿಗಾನ, ಸಣ್ಣ ಪುಟ್ಟ ಸಹಾಯ ಮಾಡೋದು, ಟಿಪ್ಸ್ ಕೊಡೋದು, ದುಡ್ಡು ಕೊಡೋದು ಇರಲ್ಲ ನನಗೆ ಸಂಕೋಚ ಇಲ್ಲ. ಇದೆಲ್ಲ ಆಸ್ತಿ ಮಾಡ್ಬೇಕಾದ್ರೆ ಇವರು ಮತ್ತು ನನ್ನ ತಮ್ಮ ಮಾತಾಡ್ಕೊಂಡು ಮಾಡಿರೋದು.
ಎಲ್ಲೆಲ್ಲ ಖರ್ಚು ಮಾಡೋರು, ಅದ್ರ ಶೂಟಿಂಗ್ದು ಅದೆಲ್ಲನೂ ಸೇರಿಸಿ ಎಲ್ಲ ಕೂಡಿಟ್ಟಿದ್ದು ದುಡ್ಡಲ್ಲಿ ಇಲ್ಲಿ ಅಂದರೆ ನಮಗೆಲ್ಲ ಕಮ್ಮಿ ಸಿಕ್ತು ಅವಾಗ, ತುಂಬ ಕಮ್ಮಿ ಸಿಕ್ತು.
ಹ್ಞೂ ಹ್ಞೂ ಅಂದರೆ ಅವತ್ತಿನ ರೇಟ್
ಆಮೇಲೆ ಆವತ್ತಿನ ರೇಟು ತುಂಬ ಅಲ್ಲೇ ಒಂದು 15, 16, 17,
12 ವರ್ಷ ಆಗಿರ್ಬೇಕು, 2009-10.
ಹಾಂ 14 ವರ್ಷ, 14, 15 ವರ್ಷದ ಹಿಂದೆ ತುಂಬ ಕಮ್ಮಿ ಇತ್ತು ಇಲ್ಲೆಲ್ಲ.
14 ವರ್ಷ ಆಯ್ತು.
ಈಗ ರೇಟ್ ಜಾಸ್ತಿ ಆಗಿದೆ. ಅವಾಗೆಲ್ಲ ಇವ್ರದ್ದು ಶೂಟಿಂಗ್ದೆಲ್ಲನೂ ಮತ್ತು MLCದು ಅದರಲ್ಲೆಲ್ಲ ಅದರಲ್ಲಿ ಬಂದಿದ್ದೆಲ್ಲ ಇವ್ರ ಕೈ ಕೊಡ್ತಿರ್ಲಿಲ್ಲ. ಹೇಳಿ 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 ಎಲ್ಲಿ ತೊಗೊಂಡೋಗಿ ಇವ್ರ ಕೈ ಕೊಟ್ಟು ಅವರು ಸದ್ಯ ಅಷ್ಟು ಆ ಟೈಮಿಗೆ ಸಿಕ್ಕಿದ್ರು.
ಇವರು ಅಂದರೆ ನಮ್ಮ ಸೋಮಶೇಖರ್ ಅಂತ
ಸೋಮು ಅಂತ ಬರ್ತಾರೆ ಇವರು.
ನಿಮ್ಮ ತಮ್ಮ ಚಿಕ್ಕ.
ಹಾಂ, ಚಿಕ್ಕಮ್ಮನ ಮಗ.
ತಮ್ಮ ಚಿಕ್ಕಪ್ಪನ,
ಓಕೆ,
ಹಾಂ,
ಅವನು ಮಹಾ ಗುಟ್ಟ, ಏನೂ ಹೇಳೋದೇ ಇಲ್ಲ. ಎಲ್ಲ ಆದಮೇಲೆ ರಿಜಿಸ್ಟರ್ ಬನ್ನಿ, ಇಲ್ಲಿ ಸೈನ್ ಹಾಕಬೇಕು ಬನ್ನಿ.
ಕ್ಲೈಮ್ಯಾಕ್ಸ್ಗೆ ಕರೆಯೋದು, ಸೀನೆಲ್ಲ ಹೇಳೋದೇ ಇಲ್ಲ ಅವರು.
ಕ್ಲೈಮ್ಯಾಕ್ಸ್ ಕರಿಯೋದು.
ಈಗ ಇದೆಲ್ಲ ಇವರ ಹೆಸರಿನಲ್ಲಿ ಇರೋದು. ಅದೇನೋ ಒಚ್ಕೊಳ್ಳೋಕೆ ಏನು ಸಂತೋಷ ಇದು ಇದೆ. ಅಲ್ಲಿ ಒಂದು 7 ಎಕರೆ ಇದೆ, ಇನ್ನೊಂದು ಸ್ವಲ್ಪ ಪಕ್ಕದಲ್ಲಿ ಊರಲ್ಲಿ ಒಂದು ಸ್ವಲ್ಪ ಇದೆ, ಅದಿನ್ನೂ ಡಿಸ್ಪೋಸ್ ಮಾಡಬೇಕು. ನಮಗೇನು ಸಂಕೋಚ ಇಲ್ಲ. ಇಲ್ಲಿ ಅಡಿಕೆ ಇದೆ, ತೆಂಗಿದೆ, ಆಮೇಲೆ ಮಾವಿದೆ, ಹಣ್ಣುಗಳಿದ್ದಾವೆ.
ಹಣ್ಣುಗಳು ಇವಾಗ ಹಾಕಿದ್ದೀವೆಲ್ಲ, ಮಾವು ಬರ್ತಾ ಇದೆ, ಅಡಿಕೆ ಬರ್ತಾ ಇದೆ, ಇದನ್ನ ತೆಂಗು ಬಂದಿದೆ.
ಇವರು ಬಂದ ಮೇಲೆ ಭಾಳಷ್ಟು ಕೈ ಎತ್ತು ನನಗೆ. 30ನೇ ವಯಸ್ಸಿಗೆ ನಾನು ಅವರು ಜೊತೆಯಾಗಿದ್ದು ಮದುವೆ
ಹಾಂ,
29,
29 ಆ ಟೈಮ್ನ ನನಗೆ ಅಂದರೆ
ಸೊ ನಿಮ್ಗೆ 29, ನಿಮ್ಗೆ ಎಷ್ಟು ಅವಾಗ?
ನಂಗೆ 19, 10 ವರ್ಷ ಡಿಫ್ರೆನ್ಸ್ ಇದೆ.
ಓ,
ಆವಾಗ ನನಗೆ ನೀನು ಇದ್ದ ಸತ್ಯ ಒಂದು 3-4 ಪಿಕ್ಚರ್ ಇವು ಮಾಡಿದ್ದೆ, ದುಡ್ಡು ಬರದೇ ಇರೋವು, ಅದೇ ಅವಾರ್ಡ್ ಪಿಕ್ಚರ್ಗಳು, ಪಣಿಯಮ್ಮ, ಬೆಂಕಿ, ಆಮೇಲೆ ಸಿಂಹಾಸನ, ಚಕ್ರವ್ಯೂಹ ಇವ್ರು ಬಂದಾಗ ರಿಲೀಸ್ ಆಯಿತು.
ಹಾಂ,
ಮದುವೆ ಆಗಿ ಬಂದಮೇಲೆ ರಿಲೀಸ್.
ನೋಡು, ಇವರೆಲ್ಲ ನಮ್ಮ ಬಡವರ ಪಕ್ಷದ ಫಂಡ್ಗೋಸ್ಕರ ಕೋಟ್ಯಾಂತರ ರೂಪಾಯಿ ಕೊಟ್ಟಿರೋರಪ್ಪ.
ಅಲ್ಲಿಂದ ಹೇಗೆ ಹೋಯ್ತು ಅಂತ ಗೊತ್ತಿಲ್ಲ, ಹಿಂದಕ್ಕೆ ನೋಡಲಿಲ್ಲ. ಕೆಲಸ ಬಿಟ್ಟೆ, ಯೂನಿವರ್ಸಿಟಿಲಿದ್ದೆ.
500 ಸಿನಿಮಾ ಆಗೋಯ್ತು.
ಜಾಸ್ತಿ ಆಗಿದೆ.
503
ಅವ್ರು 500 500 ಹಿಡ್ಕೊಂಡೇ ಇದ್ದಾರೆ. 500 600 ಮೇಲಾಗಿದೆ ಅದು ಆ್ಯಕ್ಚುಲಿ.
ಲೆಕ್ಕ ಇಟ್ಟಕ್ಕೆ
ಅಲ್ಲಿ ಲೆಕ್ಕ ಇಟ್ಟಿಲ್ವಲ್ಲ, ಎಲ್ಲರೂ ಲೆಕ್ಕ ಇಟ್ಕೊಂತಾರೆ. ಇವ್ರ ಲೆಕ್ಕ ಅದು ಏನಕ್ಕೆ ಲೆಕ್ಕ ಸಿಗ್ತಿರ್ಲಿಲ್ಲ ಅಂದರೆ, ಇವರು ಒಂದು ದಿನಕ್ಕೆ 3 ಪಿಕ್ಚರ್ ಮಾಡೋರು.
ಹೌದಾ?
ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಒಂದು, ಮಧ್ಯಾಹ್ನದಿಂದ ರಾತ್ರಿ 8 ಗಂಟೆ ತನಕ ಒಂದು, 8 ಗಂಟೆಯಿಂದ ಬೆಳಗ್ಗೆ 6 ಗಂಟೆ ತನಕ ಒಂದು, ಹಿಂಗೆ ಮಾಡ್ತಾಯಿದ್ರು ಇವರು. ದಿನ ವರ್ಷಕ್ಕೆ 35-36 ಪಿಕ್ಚರ್ ಮಾಡೋರು.
ಅಷ್ಟು ಒಂದು ಸುಮಾರು ಒಂದು 10-12 ವರ್ಷ ಹಾಗೆ ಮಾಡಿದ್ರು.
ಮದುವೆ ಆದ 10-12 ವರ್ಷ.
ಹಾಂ
ಯಾವಾಗ 80s and 90s.
busy.
ಹಾಂ, 8 ಆ ಎಲ್ಲ ಸಿನಿಮಾದಲ್ಲೂ ಇವರೇ ಇರೋರು.
Malashri ಫಿಲ್ಮಲ್ಲೂ ಇವರೇ, ಸಾಯಿ ಪ್ರಕಾಶ್ಗೂ ಇವರೇ, ಸೋಮಶೇಖರ್ ಸಿನಿಮಾದಲ್ಲೂ ಇವರೇ, ಅಣ್ಣವ್ರ ಸಿನಿಮಾದಲ್ಲೂ ಇವರೇ.
ಸೊ ಅಂಬರೀಷ್ ಜೊತೆ ಕಾಮನ್
ಅಂಬರೀಷ್ ಜೊತೆ, ರವಿಚಂದ್ರನ್ ಜೊತೆ, ಅನಂತ್ನಾಗ್ ಜೊತೆ, ವಿಷ್ಣು ಜೊತೆ, ರಾಜ್ಕುಮಾರ್ದೇ ಕಡಿಮೆ ಹಂಗ್ಲೆಕ್ಕ ಹಾಕೊಂಡ್ರೆ ಅವರು
ಕಮ್ಮಿ. ರಾಜ್ಕುಮಾರ್ ಅವ್ರು ಆಗಲೇ ಅಷ್ಟೊತ್ತಿಗಾಗಲೇ ಕಮ್ಮಿ ಮಾಡಿದರು.
ಕಮ್ಮಿ ಮಾಡಿ
ಇದು ದೊಡ್ಡ ಮುತ್ತು, ಪ್ರಪಂಚದಲ್ಲೇ ಇಂಥದ್ದಿಲ್ಲ ಅಂತ ಅಪ್ಪಯ್ಯ ಹೇಳ್ದ. ಅಪ್ಪಯ್ಯ ಯಾರು? Sir CV Ramanna, ರಾಜರಾಮಣ್ಣನ.
ಶಿವರಾಜ್ ಕುಮಾರ್ ಜೊತೆ ಮಾಡಿದ್ದಾರೆ.
ಇವನು ಪ್ರಭಾಕರ್ ಜೊತೆ,
ಹಾಂ,
ಜಗ್ಗೇಶು, ದೇವರಾಜ್ ಎಲ್ಲರ ಜೊತೆ, ಅವ್ರ 3 ಜನ ಮಕ್ಕಳ ಜೊತೆನೂ ಮಾಡಿದ್ದೀನಿ ಅದೆಲ್ಲ. ಬಟ್ ಜಾಸ್ತಿ ಮಾಡಿದ್ದು ಈಗ ಮಾತಾಡ್ಕೊಂಡ್ವಲ್ಲ, ಅವಾಗ ಅವರು ಬ್ಯುಸಿ, ನಾನು ಬ್ಯುಸಿ. ಸೊ ಅವ್ರಿಗೆ ಅವರೇ ಹೀರೋಗಳು ಇರೋರು. ಏನಯ್ಯ ನೀನು 3 ಜನ ಹೀರೋ ಜೊತೆ ಒಬ್ಬನೇ ಮಾಡ್ತಿದ್ಯಾ ಅಂತಂದರೆ 3 ಪಿಕ್ಚರ್ ನಮಗಿಂತ ಜಾಸ್ತಿ ಮಾಡ್ತಿದ್ಯಾ ನೀನು ಅಂತ ಅನ್ನೋರು.
ನಂಬರ್ಸ್
ಅವ್ರು 30-40 ದಿವಸ ಕೊಡಬೇಕು, ನಮ್ದು 4 ದಿವಸ, 8 ದಿವಸ, 5 ದಿವಸ.
ಮುಗೀತು.
ಮದ್ರಾಸು ಹೋಗ್ತಿದ್ದೆ, ಎಲ್ಲೆಲ್ಲೋ ಹೋಗ್ಬಿಡ್ತಿದ್ದೆ, ಹಣನೂ ಬರ್ತಿತ್ತು ಹಂಗೇನೆ. ನಾ ಬೇಜಾನ್ ಖರ್ಚು ಮಾಡ್ಕೊಂಡಿದ್ದೀನಿ ಅಷ್ಟು ದುಡಿಮೆಗಿಂತ ಎಲ್ಲ ಹೋಗಿದೆ. ಉಳಿದಿರೋದನ್ನ ಈ ಆಸ್ತಿನ ಒಂದಿಷ್ಟು ಮಾಡಿಕೊಂಡು ಏನಿಲ್ಲ ಸರ್, ಭಗವಂತನ ಇಚ್ಛೆ ಕೊಟ್ಟಿದ್ದ ಏನೂ ಇರಲೇ ಇಲ್ಲ ಅಲ್ವಾ.
ಅದ್ರ ಬಗ್ಗೆ ಏನು ವಿಷಾದ ಇಲ್ಲ, ಕಳ್ಕೊಂಬಿಟ್ಟೆ ಏನು.
220 ರೂಪಾಯಿ ಸಂಬಳದ ಕೆಲಸ ಸಿಕ್ಕಿದ್ದೆ ಆನಂದ ಅಂದ್ಕೊಂಡಿದ್ದು. ಅವ್ನು ಮರ್ತು 1000 ರೂಪಾಯಿ, 10,000 ರೂಪಾಯಿ, ಲಕ್ಷ ಎಣ್ಸೋ ಸ್ಥಿತಿಗೆ ಆಗ್ಬಿಟ್ಟಾಗ ಏನು ಮಾಡೋಕ್ಕೆ, ನಂದಲ್ಲ ಇದು, ಬಂದಿದೆ ಹೋಗುತ್ತೆ ಅಷ್ಟೇ.
ಯಾಕೆ ಹೇಳು, ನಿಮ್ಮ ಅಪ್ಪನ ಮನೆ ಆಸ್ತಿ 50 ಮಾಡ್ತೀಯಾ, 70 ಮಾಡ್ತೀಯಾ, 100 ಮಾಡ್ತೀಯಾ?
ಬನ್ನಿ ಮನೆ ನೋಡೋಣ.
ಇದು ಹಾಲು ಆಯ್ತಾ, ಇಲ್ಲಿ ಬಂದ್ಬಿಡಿ. ಚಿಕ್ಕ ತೋಟದ ಮನೆ ಅಲ್ವಾ, ಇದೊಂದು ಸಣ್ಣ ಗೂಡು ದೇವ್ರ ಮನೆ ನೋಡಿ. ಇಲ್ಲಿದೆ ಒಂದು ರೂಮು, ಎಲ್ಲೋ ಅಚ್ಚುಕಟ್ಟಾಗೆ ಕಟ್ಸಿದ್ದೀವಿ,
ಟಾಯ್ಲೆಟ್ ಒಂದು ರೂಮ್ ಅಷ್ಟು ದೊಡ್ಡದಿದೆ, ಅಲ್ಲಿ ಮಲ್ಕೊಂಡು ಹೋದಾರ ಚಾಪೆ ಹಾಕೊಂಡು ತಂಪು ಅಷ್ಟೇ.
ಆರಾಮಾಗಿರಲಿ, ಕಂಫರ್ಟಬಲ್ ಆಗಿರಲಿ ಅಂತ ಅಷ್ಟೇ. ಆಮೇಲೆ ತೋಟ ಇಷ್ಟು ಜಾಗ ಇರುವಾಗ ಜಾಗಕ್ಕೆ ದುಡ್ಡು ಕೊಡ್ಬೇಕಾ ಅಂತ. ಕಾಸ್ಟ್ಲಿದೇನಿಲ್ಲ ರೂಪಾಯಿ, ಫ್ಯಾನ್ ಎಲ್ಲ ಕಡಿಮೆ ದುಡ್ಡು ನಾವೆಲ್ಲ ನಮ್ಮ ಬಟ್ ನೀಟಾಗಿ ಮಾಡಿದ್ದಾರೆ.
ಓಹೋ
ಇಲ್ಲಿ ನೋಡಿ ತೋಟ ಕಾಣಿಸುತ್ತೆ
ಓ ಹೌದು, 4 ಎಕರೆ ಸರ್ ಇದು.
ಆಚೆ ಕಡೆ. ಟೋಟಲ್ 4 ಎಕರೆ, ಅದರೊಳಗೆ ಎಲ್ಲ ಹಂಚಿದ್ದೀನಿ, ಅಡಿಕೆ, ತೆಂಗು, ಮಾವು.
ಹಾಂ, ಈಗ ಅಡಿಕೆ ಫಲ ಬರೋಕ್ಕೆ ಶುರು ಆಗುತ್ತೆ.
ಈಗ ಶುರುವಾಯಿತು, ಹೋದ ವರ್ಷದಿಂದ ಶುರುವಾಯಿತು. ಕಾಯಿ ಇರ್ಬೇಕು ನೋಡಿ, ಅಲ್ಲಿ ಕಾಣಿಸ್ತಲ್ಲ, ಹಾಂ, ಆಚೆ ಕಡೆ ಗೊನೆ ಶುರುವಾಗಿದೆ ನೋಡಿ.
ಕಾಯಿ ಇದೆ ಇದೆ ಇದೆ, ಕಾಣಿಸ್ತದೆ, ಗೊನೆ ಇದೆ, ಗೊನೆ ಇದೆ, ಗೊನೆ ಶುರುವಾಗಿದೆ,
ಹಾಂ, ಇದನ್ನು ಕೂಡ ಏನು ಮಾಡ್ತೀವಿ ನಾವು, ಕಿತ್ತು ಮಾಡ್ಸೋಕ್ಕೆ ಹೋಗಲ್ಲ, ಖರ್ಚು ಕಡಿಮೆ. ಇದು ಜಮೀನಿದ್ದಾಗ ಪ್ರಯೋಜನಕ್ಕೆ ಬರಲ್ಲ.
ವರ್ಕೌಟ್ ಆಗಿದೆ.
ಆ ಚೇಣಿ ಅಂತ ಕೊಟ್ಬಿಡು, ವರ್ಷಕ್ಕೆ ಯಾರೋ ಬಂದು ತಗೊಂಡೋಗ್ಬಿಡ್ತಾರೆ ಬೆಳೆ ನೋಡಿ, ಅವರೊಂದಷ್ಟು ಮಾಡ್ಕೋಬೇಕಲ್ಲ.
ಮತ್ತೆ
ಕೈ ಬದಲಾಯಿಸೋದು ಅಂದ್ರೆ ಅರ್ಥ ಏನೋ, ಹಣ ಮಾಡ್ಕೊಳ್ಳೋದು ಒಬ್ರಿಗೊಬ್ರಿಗೆ.
ಅಷ್ಟೇ.
ನಾನು ಅವನಿಗೂ ಮೋಸ ಆಗ್ಬಿಟ್ಟು ನನಗೆ ಬುಕ್ ಅರ್ಥ ಇದೆಯಾ?
ಏ ಯಾರೋ
ಅವನ ಶ್ರಮ ಇರುತ್ತಲ್ಲ, ಕಿತ್ತು ಅದನ್ನೆಲ್ಲ ಇದನ್ನು ಮಾಡಿ ಅಂತ. ಅಡುಗೆ ಮನೆ ನೋಡಿಲ್ಲ,
ಇದು ಡೂಪ್ಲೆಕ್ಸ್ ಮನೆ.
ಡೂಪ್ಲೆಕ್ಸ್ ಮನೆ ಇದು. ಇವರೇ ಹೇಳಿ ಇಷ್ಟು ಸ್ವಲ್ಪ ಅಗಲವಾಗಿರಬೇಕು ಅಂತ ಮಾಡ್ಕೊಂಡು ಈಗೆಲ್ಲ ರೆಡಿ ಮಾಡಿ.
ಅಮ್ಮ ಮನೆ ಪ್ಲಾನಿಂಗ್ ನಿಮ್ದ ಇವ್ರದ?
ಇವ್ರದ
ಪ್ಲಾನಿಂಗ್ ಇವ್ರ ತಮ್ಮಂದು ಸೋಮಣ್ಣಂದು.
ಓ ಸೋಮಣ್ಣಂದು. ಓಕೆ, ಬನ್ನಿ ಬನ್ನಿ.
ಬನ್ನಿ ಬನ್ನಿ. ಹಾಂ,
ಓಪನ್ ಕಿಚನ್ನು ಪ್ಲಸ್ ತುಂಬ ವಿಶಾಲವಾಗಿದೆ.
ತುಂಬ ವಿಶಾಲವಾಗಿದೆ ಇದು.
ಓ
ಇಲ್ಲೆಲ್ಲ ಇಡೋದಕ್ಕೆ ಸಾಮಾನೆಲ್ಲ ಮಾಡಿಟ್ಟಿದ್ವಿ, ಇಲ್ಲೂ ಇಡ್ಬೋದು,
ಮೆಟ್ಲು ಕೆಳಗಡೆ ಸಿಕ್ಕಿದ ಜಾಗ ಈಗ ಯೂಸ್ ಮಾಡ್ಕೊ.
ಯೂಸ್ ಮಾಡ್ಕೊಂಡ್ರದು ಅಷ್ಟೇ. ಆಮೇಲೆ ವೆಂಟಿಲೇಷನ್ ತೊಂದರೆನೇ ಇಲ್ಲ.
ಹಾಂ
ಅದಕ್ಕೆ ಇಲ್ಲೂ ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡಿದ್ದೀವಿ, ಆ ಹೆಂಚಿನ ಮಳೆ ಬಂದು ಇರ್ಚಲು ಬರೋದು ಬೇಡ ಅಂತ.
ಹಾಂ.
ನೋಡಿ ಐಟಮ್ಸ್ ಎಲ್ಲ.
ಓ ಅಮ್ಮ, ಏನು ಅಡುಗೆ ಇವತ್ತು?
ಇವತ್ತು ಬಿಸಿಬೇಳೆಬಾತು, ಪಾಯಸ, ಮೊಸರನ್ನ.
ಹಾಂ, ವಾವ್, ನೀವೇ ಮಾಡ್ತೀರಾ?
ಇವತ್ತು
ಆರಾಮ ಹೋಟ್ಲ್ ಗಿಟ್ಲೆ ತರಿಸ್ಬಿಡ್ಬೋದಿತ್ತು, ನೀವೇ ಮಾಡ್ತೀರಿ.
ಏ
ಸೊಸೆ ಬೀಗರೆಲ್ಲ ಸೇರ್ಕೊಂಡು.
ಇಲ್ಲ, ಅವ್ರು ಇಷ್ಟಪಡಲ್ಲ ಯಾರನ್ನ ಕರೆದಾಗ, ಯಾಕಂದ್ರೆ ಎಷ್ಟು ಕಷ್ಟ ಆದರೂ ಅವರೇ ಮಾಡ್ತಾರೆ.
Thank you ಮಾ, thank you.
ಅಪರೂಪ ಅವ್ರು ಹುಷಾರೇ ಇಲ್ಲದೆ ಇದ್ದು ಕೈಗೆ ನೋವಿದ್ರೆ ತರಿಸ್ತೀವಿ ಅಷ್ಟೇ.
ಹಾಂ,
ಅವರು ಚೆನ್ನಾಗಿ ಮಾಡ್ತಾರೆ. ಅವರು ಮುಂಚೆ ಮಂಗಳೂರು ಅಡುಗೆ ಚೆನ್ನಾಗಿ ಮಾಡ್ತಿದ್ರು.
ಮಂಗಳೂರು ಸ್ಟೈಲು.
ಮಂಗಳೂರು ಸ್ಟೈಲ್ ಮಜ್ಜಿಗೆ ಹುಳಿ, ಮಂಗಳೂರು ಸ್ಟೈಲ್ ಇದು ಇದೆಲ್ಲನೂ, ಇದು ನೀರು ದೋಸೆ ಇವೆಲ್ಲನೂ.
ಹಾಂ ಹಾಂ.
ಈಗ ನಮ್ಮ ಅಡುಗೆನೂ ಮಾಡ್ತಾರೆ, ಊಟನೂ ಮಾಡ್ತಾರೆ. ಅದನ್ನು ಮುದ್ದೆ ಒಂದು ತಿನ್ನೋದಿಲ್ಲ ಅವರಿಗೆ, ಆಗಲ್ಲ.
ಓ
ಮುದ್ದೆ ಭಾಳ ಮಜಾ ಅಂದರೆ ಈ ಮಕ್ಕಳಿಬ್ಬರು ತಿಂತಾರೆ.
ತಿಂತಾರೆ.
ಹಾಂ, ಆಮೇಲೆ ಬಸ್ಸಾರು ಇಷ್ಟ ಆಗುತ್ತೆ, ಸಪ್ಪೆಸರು, ನಮ್ಮ ರಾಗಿ ರೊಟ್ಟು, ಮಸೊಪ್ಪು.
ಹ್ಞೂ, ಮೊಸಪ್ಪು.
ಮಸೊಪ್ಪ ತಲೆ ಬಿಸಿ ಆಗ್ಬಿಡ್ತದೆ, ಹೇಳ್ಬೇಡಿ. ವಾರದಲ್ಲಿ 4-5 ದಿವಸ ಮಸೊಪ್ಪು ಇಲ್ದ್ರೆ ಉಳ್ಸೊಪ್ಪು.
ಯಾಕೆ ಅದೇ ಸೊಪ್ಪು ಪ್ರಿಯರವರು?
ಸೊಪ್ರಿಯರೆಲ್ಲ ಮಾಡೋಕೆ ಚೆನ್ನಾಗಿ ಬರುತ್ತೆ ಅಂತಲೇನೋ ರುಬ್ಬಿಟ್ಬಿಡ್ತಾರೆ ಅದನ್ನು. ಬಟ್ ಅದು ಒಳ್ಳೇದು ಆರೋಗ್ಯಕ್ಕೆ ಸಿಕ್ಕಾಪಟ್ಟೆ.
ಸೊಪ್ಪು ಭಾಳ ಒಳ್ಳೇದು.
ಅವೆರಡು ಚೆನ್ನಾಗೂ ಮಾಡ್ತಾರೆ. ಮಸ್ಕಾಯಿ ಅಂತಾರೆ, ಅದು ಅದೇನೆ.
ಹಾಂ ಹಾಂ
ಹೀರೆಕಾಯಿ ಹಾಕೋದಕ್ಕೆ ಮಸ್ಕಾಯಿ, ಹೀರೆಕಾಯಿ ಹಾಕ್ತಿದ್ರೆ ಉಳ್ಸೊಪ್ಪು, ಅದು ರುಬ್ ಮಾಡಿಬಿಟ್ರೆ ಮಸೊಪ್ಪು, ಇಷ್ಟೇನೆ ಅದು.
ಹಾಂ
ಪ್ರೀತಿಗೋಸ್ಕರ ತ್ಯಾಗ ಕೇಳಿದ್ದೆ, ಪ್ರಾಣ ಕೊಡೋದ್ ಕೇಳಿದ್ದೆ, ಸತಿಯೊಡನೆ ಸಹಗಮನ ಕೇಳಿದ್ದೆ, ಮನೇಲಿರೋ ಬಟ್ಗಳನ್ನೆಲ್ಲ ಒಗೆಯೋದನ್ನ ಕೇಳಿರ್ಲಿಲ್ವಲ್ಲೇ.
ಬನ್ನಿ. ನಾನು ತಂಟಿಗೆ ಬರಲ್ಲ ಸರ್, ನನಗೆ ಆ ಥರದ ಹುಚ್ಚೇ ಇಲ್ಲ ಸರ್.
ಹಾಂ ಹಾಂ.
ಎಲ್ಲಿಂದ್ರೆ ಅಲ್ಲಿ ಮಲ್ಕೊಂತೀನಿ, ಎಲ್ಲಿಂದ್ರೆ ಅಲ್ಲಿ ನಿದ್ದೆ ಮಾಡ್ತೀನಿ, ಹೆಂಗೆ ಚೆನ್ನಾಗಿದ್ರೆ ಸಾಕಷ್ಟೇ.
ಹ್ಞೂ,
ಚೆನ್ನಾಗಿದೆ ನಿಮಗೆ ಕಟ್ಸ್ಕೊಳ್ಳಿ ಅಷ್ಟೇ, ದುಡ್ಡು ದುಡಿತಿದ್ದೀನಿ ಕಟ್ಸಿ, ನಿಮ್ಗೆ ಏನಂತೆ ಮಾಡಿ, ನನಗೂ ಅದು ಖುಷಿ ಸಿಗುತ್ತೆ.
ನಿಮ್ಮ ಟೇಸ್ಟ್ ಏನೋ ಹಾಗೆ ಮಾಡ್ಕೊಳ್ಳಿ. ಬನ್ನಿ ಸರ್. ಹ್ಞೂ,
ಅದ್ರ ಮಧ್ಯದಲ್ಲಿ ಒಂದಿಷ್ಟು ನಾನೇನೋ ಹೇಳ್ತೀನಿ, ಹಿಂಗೆ ಮಾಡಿ ಹಿಂಗೆ ಮಾಡಿ ಮಾಡೋದನ್ನೇ ಈ ಥರ ಮಾಡಿ ಈ ಥರ.
ಅಷ್ಟೇ ನಿಮ್ಮ ಅನುಭವ. ಹಾಂ.
ಇದು ಇನ್ನು ಪುಸ್ತಕಗಳು ತಂದಿಡ್ಬೇಕು. ಇಲ್ಲಿಗೆ ಬಂದಾಗ ಓದೋಕ್ಕೆ ಪುಸ್ತಕಗಳು ಇಟ್ಕೊಳ್ಳೋಕ್ಕೆ
ಹ್ಞೂ. ಓ ಓ ವಾವ್, ಸೂಪರ್.
ರ್ಯಾಕು.
ಹಾಂ,
ಆಮೇಲೆ ಇದರಲ್ಲೆಲ್ಲನೂ ತುಂಬೋದು ನೋಡಿ ಸ್ಟೋರೇಜ್.
ಸ್ಟೋರೇಜ್ ನೋಡಿ.
ಇನ್ನು ಮಾಡ್ತಾ ಇದ್ದೀನಿ ಅದನ್ನು.
ಹಾಂ ಹಾಂ.
ಇದು ಟೆರೇಸ್ಗೆ ಹೋಗೋಕ್ಕೆ ಇದು ಯಾಕೆ ಹಿಂಗೆ ಮಾಡಿಸಿದ್ದೀನಿ, ಚೆನ್ನಾಗಿ ಕಾಣಿಸ್ತಿದೆ. ಇದು ಇದ ಸೆಕ್ಯೂರಿಟಿಗೆ ಕಬ್ಬಿಣದ್ದು ಗೇಟ್ ಇದೆ, ಮುಚ್ಚಕ್ಕೋಸ್ಕರ ಇದು ಹಿಂಗೆ ಮಾಡಿದ್ದೆ.
ಆ ಕಡೆಗೆ ಹಾಂ ಹಾಂ ಹಾಂ. ಅವಾಗ ಒಂದು ಲುಕ್ ಕಾಣುತ್ತೆ ಅದು.
ಓಹೋ,
ಅದು ಮಳೆಗೆ ಏನು ದಪ್ಪ ಆಗ್ಬಿಟ್ಟಿದೆ.
ದಪ್ಪ ಆಗಿದೆ. ಹತ್ತು ಕಡೆ ಗೇಟ್ ಇದೆ.
ಹಾಂ,
ಯಾವ ಗೇಟು? ಕಬ್ಬಿಣ, ಮೇಲೆ ಟೆರೇಸ್ಗೆ ಹೋಗುತ್ತೆ.
ಕಬ್ಬಿಣದ್ದು. ಹಾಂ, ಅದು ಸೇಫ್ಟಿಗೆ.
ಕಳ್ಳರು ಪಾಪರು ಬರೋದು, ಇದು ಸೇಫ್ಟಿಗೆ ಬ್ಯೂಟಿ ಇರಲಿ ಹಂಗೇನೆ ಅಂತ.
ಹೌದು ಹೌದು.
ಕಬ್ಬಣದಾದ್ರೆ ಒಂಥರ ಕಂಡಿರೋದು.
ಚೆನ್ನಾಗಿ ಕಾಣಿಸ್ತದೆ. ಇಲ್ಲೊಂದು ಉಯ್ಯಾಲಕ್ಕೆ ಜಾಗ ಮಾಡಿದ್ದೀನಿ.
ಹಾಂ, ಮಕ್ಕಳಿಗೆ, ನಿಮಗೆ, ಯಾರಿಗಾರು ಆಗುತ್ತದು.
ಇದು ಹಿಂಗೆ ಬಿಡ್ತೀನಿ ಹಾಲ್ನ.
ಹಾಂ.
ಜನ ಜಾಸ್ತಿ ಆಗಿ ಪಾರ್ಟಿ ಗಿರ್ಟಿ ಮಾಡಿದ್ರೆ ಎರಡು ರೂಮ್ನಲ್ಲಿ ಕಾನ್ಫಿಡೆನ್ಷಿಯಲಾಗಿ ವಯಸ್ಸಾದವ್ರು ಯಾರು ಮಲ್ಕೋಬೇಕು ಅವ್ರು ಮಲ್ಕೊಂಡು.
ಹ್ಞೂ
ಜಮ್ಖಾನ್ಗಳಿದ್ದಾವೆ, ಇದು ಹಾಸಿ ದಿಂಬು ಹಾಕ್ಬಿಟ್ರೆ ಆಮೇಲೆ ರಾತ್ರಿ ಒಂದು ಕಾರ್ಯಕ್ರಮ ಅಂತ ಆದಮೇಲೆ ಎಲ್ಲಿ ಮಲಿಕೊಂಡ್ರೆ ಯಾರಿಗೆ ಗೊತ್ತಾಗುತ್ತೆ?
ಹ್ಞೂ ಯಾರಿಗೂ ನೆನಪು ಇರಲ್ಲ ಎಲ್ಲಿ ಮಲಗಿದೆ ಅಂತ.
ದಿಂಬು ಗಿಂಬು ಅದಕ್ಕೆ ಚೇರೆಲ್ಲ ಇರ್ತವೆ.
ಹಾಂ ಹಾಂ
ಮೀಟಿಂಗ್ ಮಾಡೋದ್ರ ಚೇರ್ ತಗೊಳ್ಳಿ, ಇಲ್ಲದ್ರೆ ಇಲ್ಲಿ ಇಲ್ಲಿ ಕೆಳಗಡೆ ಹಂಗ್ಬಿಟ್ಟಿದೆ.
ಹ್ಞೂ
ರೂಮ್ ಮಾತ್ರ ಬೆಡ್.
ಅಷ್ಟೇ.
ಅವರಿದು ಎರಡು ಥರ, ಒಂದು ಗ್ಲಾಸು, ಒಂದು ಮೆಶ್ಶು.
ಹಾಂ, ಮೆಶ್ಶು.
ಮೆಶ್ ಯಾಕೆ ಅಂದರೆ ಸೊಳ್ಳೆ ಬರದೇ ಇರೋ ಥರ, ಗ್ಲಾಸು ಗಾಳಿ ಬರದೇ ಇರೋ ಥರ.
ಹ್ಞೂ, ಇದು ಗಾಜು. ಹಾಂ
ಬೇಕು ಅಂದಾಗ ಅದು ತೆಗೆದ್ರೆ ಬರೀ ಮೆಶ್ಶು ಗಾಳಿನೂ ಬರುತ್ತೆ.
ಹಾಂ, ಸೊಳ್ಳೆ ಬರಲ್ಲ.
ಎರಡು ಮಾಡ್ಬೋದು. ನಮ್ಮ ಮನೆಯೆಲ್ಲ ಕಾಣಿಸುತ್ತೆ.
ನೋಡಿ ಎಷ್ಟು ಚೆನ್ನಾಗಿದೆ.
ಕಾರ್ಯಕ್ರಮ ಆಗುವ ಇಲ್ಲೇ ಕೂತ್ಕೊಂಡು ನೋಡ್ಬೋದು.
ಹೌದು, ಹಳೆ ಮಹಾರಾಜರು ನೋಡ್ತಿದ್ರಂತಲ್ಲ ಉಪ್ಪರಿಗೆಲ್ಲಿ ಕೂತ್ಕೊಂಡು.
ಹಾಗೆ ನಮ್ಮ ಮಾಮನೆಲ್ಲೂ ಹಾಗೆ ಇದೆ, ನೋಡಿದ್ದೀರ ಅದು?
ಹೌದು ಹೌದು, ನೈಸ್.
ಇದು ಟೋಟಲ್ ವೆಂಟಿಲೇಷನ್ ಇದೆ ನೋಡಿ.
ನೋಡಿ, ತುಂಬ ಚೆನ್ನಾಗಿದೆ ನೋಡಿ.
ಹಾಂ, ಸೆಕ್ಯೂರಿಟಿನೂ ಇದೆ.
ಆಮೇಲೆ ತೋಟ ಶುದ್ಧ ಗಾಳಿ, ಆರೋಗ್ಯ ಇನ್ನು ಇಂಪ್ರೂವ್ ಆಗೇ ಆಗುತ್ತೆ ಇಲ್ಲಿ ಬಂದರೆ.
ಹೌದೌದೌದು. ಇದು ಸರ್ವೆಂಟ್ ಕ್ವಾರ್ಟರ್ಸು, ಹಸು ಕಟ್ಟೋದಕ್ಕೆ ಇದಕ್ಕೆಲ್ಲ ನಾನು ನೋಡಿ.
ಓಹೋ, ಹ್ಞೂ, ಅಲ್ಲಿ ವಾಸ ಇರ್ತಾರೆ.
ಹಾಂ ಹಾಂ ಸರ್, ನೋಡ್ಕೊಳ್ಳೋಕ್ಕೆ ಇದು ಆನಂದನೇ ಆನಂದ ಇದೊಂಥರ.
ಹಲೋ ಸರ್.
ಇದ್ರ ಜೊತೆಲಿ ಮಾತಾಡ್ತೀವಿ ಇದ್ರ ಜೊತೆಲಿ ನಾವು, ಅಂದರೆ ಅಷ್ಟು ಪ್ರೀತಿಸ್ತವು ಗಿಡನೂ ಮರಗಳು ಇವೆಲ್ಲ ಪ್ರಾಣಿಗಳಿದಾವಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ರೂಮು.
ವಾವ್.
ಈ ರೂಮ್ಗೆ ಈ ಥರ ಎಲ್ಲ ಇದೆ.
ಹ್ಞೂ, ವಾರ್ಡ್ರೋಬು.
ಆ ರೂಮು ಬಟ್ಟೆಗಳು ಇಟ್ಕೊಳ್ಳೋಕ್ಕೆ, ಎಲ್ಲ ಬಟ್ಟೆ ಚೇಂಜ್ ಮಾಡ್ಕೊಳ್ಳೋಕ್ಕೆ.
ಹ್ಞೂ ಹ್ಞೂ
ಇದು ಅಷ್ಟು, ಇದು ದೊಡ್ಡದೇನೆ.
ಓ, ಇದು ಅದಕ್ಕಿಂತ ಚೆನ್ನಾಗಿದೆ. ಈ ರೂಮೇ ತುಂಬ ದೊಡ್ಡದಿದೆ.
ಹಾಂ ಹೌದು, ಇದನ್ನು ದೊಡ್ಡದು ಮಾಡ್ದು ಬೇಕು ಅಂತಲೇ.
ಹ್ಞೂ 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 ಓ,
ಬಿಸಿಲು ಗೀಸರು ಇದೆ, ಸೋಲಾರು ಇದೆ. ಇದಕ್ಕೇನು ಡೋರ್ ಬೇಡ, ನಾವು ನಾವೇ ತಾನೇ ಇರೋದು.
ಹ್ಞೂ, ಹೌದು.
ಇದು ವಿಶಾಲವಾಗಿದೆ ಮಂಚ.
ಈಗ ಈ ಅಡಕೆ ಗಿಡಗಳು ಈಗ 10 ವರ್ಷದಿಂದ ಇಷ್ಟು ಬಂದ್ಬಿಡ್ತವೆ,
10 ವರ್ಷ ಅಲ್ಲ, 7 ವರ್ಷ, 7, 7.5 ಆಗಿರ್ಬೋದು.
7 ವರ್ಷಕ್ಕೆ. ಅಂದರೆ ನೀವು ಒಂದೇ ಸಲ ಡೆವಲಪ್ ಮಾಡಿಲ್ಲ, ಹಂತ ಹಂತವಾಗಿ ಹಂತ ಹಂತವಾಗಿ ಮಾಡಿದೆ.
ಹಾಂ ಅಂತ ಟೈಮ್ ನೋಡ್ಕೊಂಡು ಕೆಲವು ಗಿಡಗಳು ಆಮೇಲೆ ಹಾಕಿದ್ದೀವಿ ಹೋದಂಗೆ.
ಹ್ಞೂ ಹ್ಞೂ
ಒಂದು ಹಂತಕ್ಕೆ ಈಗ ಇಲ್ಲಿಂದ ಆಚೆ ನೆಕ್ಸ್ಟ್ ಇಯರಿಂದ ಫುಲ್ ಫ್ಲೆಡ್ಜ್ಡ್ ಫಲ ಬರುತ್ತೆ.
ಫಲ ಬರುತ್ತೆ.
ಇದು ಒಂದು 50-60 ವರ್ಷ ಸಾಕೋದ್ರ ಮೇಲೆ ಹೋಗುತ್ತೆ.
ಹೌದು, 2 ಜನ್ರೇಷನ್.
ಅಲ್ಲ, ನೀರು ಗೀರು ಸಾಕು ಕೊಡೋದ್ರ ಮೇಲೆ ಹೋಗುತ್ತೆ.
ಹಾಂ,
ನೀರು ಬೇಕೇ ಬೇಕಲ್ಲ ಸರ್. ಇದು ತೆಂಗಿಗೆ ವಾರಕ್ಕೊಂದು ದಿವಸ ಕೊಟ್ಟರು ನಡೆಯುತ್ತೆ, ಮಾವಿಗೆ ನೀವು ಕೊಡಲೇಬೇಕಾಗಿಲ್ಲ, ಫಲ ಕಡಿಮೆ ಆಗುತ್ತೆ, ಹಾಳಾಗಲ್ಲ.
ಅಡಿಕೆಗಂತೂ ಬೇಕೇ ಬೇಕು ಬಿಡಿ. ಹ್ಞೂ ಹ್ಞೂ
ಅದು ಗೊಬ್ಬರ ಹಾಕೆಲ್ಲ ಮಾಡಿದ್ರೆ ಹೆಚ್ಚು ಬರ್ತದೆ, ಇಲ್ಲಿ ಡಬಲ್ ಬರುತ್ತೆ. ಇದು ಹಂಗಲ್ಲ, ಇದು ಮಗು ಸಾಕ್ದಂಗೆ ಸಾಕಬೇಕು.
ಅಡಿಕೆ
ಪ್ರತಿ ವರ್ಷದ ಒಳ್ಳೆ ರೇಟು ಬರುತ್ತಲ್ಲ. ಈಗ ಅಡಿಕೆ ಕ್ವಿಂಟಲು 45, 50, 40ರಿಂದ 50ರ ತನಕ ಹೋಗುತ್ತೆ. 1000
1000 per 100 kg,
per 100 kg ಲೆಕ್ಕ ಅಲ್ಲ ಅದು, 80 kgs ಏನದು ಮೇ ಬಿ ಒಂದು ಕ್ವಿಂಟಲ್ ಅಂದ್ಕೊಳ್ಳಿ.
80 kgs ಲೆಕ್ಕ. ಹ್ಞೂ ಹ್ಞೂ
40, 35 ಗ್ಯಾರಂಟಿ ಇರುತ್ತೆ, 70, 80 ಹೊಟ್ಟೋಗ್ಬಿಡ್ತದೆ.
ಹ್ಞೂ
ಒಂದು ಎಕರೆಗೆ ಕರೆಕ್ಟಾಗಿ ಬೆಳೆದ್ರೆ ಚೆನ್ನಾಗಿ 8ರಿಂದ 10 ಕ್ವಿಂಟಲ್ ಬರುತ್ತೆ.
10 ಕ್ವಿಂಟಲ್ ಅಂದರೆ ನೀವು ಬರೀ 40,000 ಇಟ್ಕೊಂಡ್ರೆ 4 ಲ್ಯಾಕ್
ಲಾಗೋಡು 1 ಲಕ್ಷ ಬರ್ಬೋದು ಎಲ್ಲ ಸೇರಿ.
ಖರ್ಚು.
ಅದು ಇದು ಪಕ್ಕದ್ದು ಜಮೀನು ಅಷ್ಟೇ, ನಮ್ದು ಇಲ್ಲಿಗೆ ಎಂಡ್ ಆಗುತ್ತೆ.
ಹ್ಞೂ ಹ್ಞೂ ಈಗಿಲ್ಲೆಲ್ಲ ಕೋಟಿಗಳ ಬೆಲೆ ಎಲ್ಲ ಸರಿಗಿಲ್ಲ.
ಇವಾಗಲ ಸಾಧ್ಯವೇ ತಗೊಳಕ್ಕೆ ಕೂಡ ನಾವು ಮಾರೋಕ್ಕೂ ಸಾಧ್ಯ ಇಲ್ಲ. ಯಾಕಂದರೆ ಹೋದ್ಮೇಲೆ ತಗೊಳಕ್ಕೆ ಸಾಧ್ಯ ಇಲ್ಲ ಈ ಥರದ ಜಾಗ.
ಹ್ಞೂ.
ನೋಡಿದ್ರ ಕಳ್ಳಿ ರಾಸ್ಕಲ್ಲು ಎಷ್ಟು ದೊಡ್ಡ ನಾಟಕ ಆಡ್ಬಿಟ್ಲು.
ಆ ನಾಟಕದ ಎರಡನೇ ಭಾಗದ ಸೂತ್ರಧಾರ ನಾನೇ.
ಇದ್ರ ಮೇಲೂ ಚೆನ್ನಾಗಿದೆ, ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಫುಲ್ ತೋಟ ಕಾಣಿಸುತ್ತೆ.
ತೋಟ ಕಾಣುತ್ತೆ. ಹೋಗ್ಬೋದಾ ಮೇಲಕ್ಕೆ?
ಬನ್ನಿ.
ಹ್ಞೂ, ಪರವಾಗಿಲ್ಲ, ನೀವು ಬರ್ಬೋದಾ?
ಏ ಬರ್ಬೋದು, ಆ ಥರ ಉತ್ಸಾಹ ಇಲ್ಲದೆ ಇದ್ದರೆ ಓಡಾಡೋಕ್ಕಾಗತ್ತಾ? ಇದು ತಗಲತ್ತಿದು ಕಬ್ಬಣ, ಹುಷಾರು ನೋಡಿ.
ಹ್ಞೂ ಹ್ಞೂ.
ನಮ್ಮ ತೋಟ
ಓ
ಅಲ್ಲಿವರೆಗೂ ಬರುತ್ತೆ. ಆ ಖಾಲಿ ಜಾಗ ಇದೆಯಲ್ಲ, ಅದೊಂದು ಮರ ಇದೆಯಲ್ಲ, ಆ ಮರ ತನಕ ಹಿಂಗೆ
ಹಾಂ, ಆ ಕಾಲೇಜ್. ಹಾಂ, ಆ ಮರ ತಕ್ಕ ಅವು ಕಾಲೇಜ್ ಹಾಕಿ ಇನ್ನೂ ಏನು ಹಾಕಿಲ್ಲ ನೀವು?
ಆ ತೆಂಗಿನ ಗಿಡ ಬೆಳೀತಾವೆ ನೋಡಿ ಅಲ್ಲಿ, ತೆಂಗಿನ ತೋಟ.
ಬೆಳಿತವೆ. ಹೌದು, ತೆಂಗಿನ ತೋಟ ಅದು. ಹ್ಞೂ. ಈ ತೇಗ ನಿಮ್ಮವೇ?
ಹ್ಞೂ, ಓದೋ ಓದೋ ಕೆಲವು ಚಿಕ್ಕವಿದ್ದಾವೆ, ಚೆನ್ನಾಗಿ ಬೆಳ್ಕೊಂಡ್ರು ದೊಡ್ಡದಾಗಿದ್ದಾವೆ.
ಹ್ಞೂ ಹ್ಞೂ
ಹೌದು, ಇದು ಸೋಲಾರ್,
ಹ್ಞೂ
ಅಲ್ಲಿವರೆಗೂ ಹೋಗುತ್ತೆ,
ಹ್ಞೂ
ಎಂಡ್ವರೆಗೂ. ಇದು ಪೂರ್ತಿ ಅಡಿಕೆ, ಅದು ಪೂರ್ತಿ ತೆಂಗು, ಇದು ಪೂರ್ತಿ ಮಾವು ಮತ್ತು ಫ್ರೂಟ್ಸ್.
ಹ್ಞೂ ಹ್ಞೂ.
ಈಗ ಒಂದೇ ಎಕರೆಗೆ ನಾವು ಅಡಿಕೆ ಹಾಕಿರೋದು 500-600 ಗಿಡ ಹಾಕಿದ್ದೀವಿ. ಇದು ತೆಂಗು ಹಿಡಿಯೋದು 40 ಗಿಡ, 40 ಅಡಿ ಬೇಕಾಗುತ್ತೆ ಅದಕ್ಕೆ.
ಎಕರೆಗೆ ಗ್ಯಾಪು ಒಂದು ಗಿಡಕ್ಕೆ ಒಂದು ಗಿಡಕ್ಕೆ.
30 ಅಡಿ 40 ಅಡಿ ಬೇಕು ಚೆನ್ನಾಗಿ ಬೆಳೆಯೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಮಾವಿನ ಗಿಡನೂ ಒಂದು 25 ಅಡಿ ದೂರ ಬೇಕು. ಹಿಂಗಾಗಿ
ಹ್ಞೂ ಹ್ಞೂ. ಇದು ನೋಡೋಕೆ ಲೇಬರ್ ಇದ್ದಾರೆ ಜನ.
ಹಾಂ, ಅಂದರೆ ಒಬ್ಬರನ್ನ ಇಟ್ಬಿಟ್ಟಿದ್ದೀನಿ, ಅವ್ರ ಆಳುಗಳನ್ನ ಕರ್ಕೊಂಡು ಕರ್ಕೊಂಡು ಮಾಡಿಸಿ ಕೂಲಿ ನಮ್ಮ ಹತ್ರ ಇಸ್ಕೋತಾರೆ, ನಂಬಿಕೆಸ್ತರಷ್ಟೆ.
ಹ್ಞೂ
ಅವ್ರ ಮನೆ ಇಲ್ಲೇ ಎಲ್ಲೋ ಇದೆ, ಓಡಾಡ್ಕೊಂಡಿದ್ದಾರೆ.
ಹ್ಞೂ.
ಈಗ ನಮ್ಮ ಎದುರುಗಡೆ 3 ಅಂತಸ್ತಿನ ಬಿಲ್ಡಿಂಗ್ ಕಟ್ಟಿಸ್ತಾವ್ರೆ ಯಾರು, ಇದು ಬಂದಮೇಲೆ
ಹೌದು, ಬಹುಶಃ ಇದೊಂಥರ ಎಲ್ಲ ವಿಲಾಗಳ ಥರ ಆಗ್ತಾಯಿದೆ ಈಗ.
ಫುಲ್ ಫುಲ್ ನೋಡಿ.
ವಿಲ್ಲಾ ಥರ ಈ ತೋಟ ಹೋಯ್ತು, ವಿಲ್ಲಾ ಥರ ಇವು.
ಇದಿರಲಿಲ್ಲ, ಈ ಮನೆ ಇರಲಿಲ್ಲ ಅವೆಲ್ಲ.
ಹಾಂ
ಇದು ನಾನು ಬಂದಾಗ ಇದು ರಸ್ತೆನೇ ಇರಲಿಲ್ಲ.
ಹಾಂ.
ಈ ಜಮೀನು ತಗೊಂಡು ನಾನೇ ಮಾಡಿಸಿದ ರಸ್ತೆನ.
ಓಹೋ,
MLC ಆಗಿದ್ನಲ್ಲ ಆ ಟೈಮ್ನಲ್ಲಿ, MLC ಆಗಿದ್ದು ಫಂಡ್ ಯಾವ್ದು ಬಂದಾಗ ಕಾಲ್ದಾರಿ ಇತ್ತು, ಅದು ಯಾರ್ಯಾರ ಕೈಲೆಲ್ಲ ಎಳ್ಬಿಡಿಸಿ 20 ಅಡಿ ರಸ್ತೆ ಅಲ್ಲಿ ತನಕ ನನ್ನ ಜಮೀನು ತನಕನೂ ಮಾಡಿಸಿದ್ದೀನಿ.
ಓಕೆ. ಹಾಂ. ಹ್ಞೂ ಹ್ಞೂ ಹ್ಞೂ. Very nice.
ಇದು ಸುಮ್ಮನೆ ಒಂದಿದು.
ಹ್ಞೂ, ಸ್ಟೋರೇಜ್.
ಹಾಂ, ಇನ್ನೂ ಕೆಲಸ ಇದೆ ಸ್ವಲ್ಪ ಸ್ವಲ್ಪ.
ಹಾಂ.
ಇಲ್ಲಿ ನನಗಿಲ್ಲಿ ಸ್ಟೇಜ್ ಇದು ಜನ ಎಲ್ಲ ಕೂತ್ಕೊಳ್ಳೋಕೆ ಮಾಡಿಸ್ಬೇಕಾಗಿದೆ. ಥಿಯೇಟ್ರ್ನವ್ರು ಕರ್ಕೊಂಬಂದು ಮಾಡಿಸೋಣ ಅಂತ ಹಾಗೆ.
ಹ್ಞೂ. ಯಾರನ್ನ ಥಿಯೇಟ್ರ್ ಡಿಸೈನರ್ ಕರ್ಕೊಂಬಂದ್ರೆ ನಿಮ್ಗಿದಾರಲ್ಲ, ತುಂಬ ದೊಡ್ಡ ದೊಡ್ಡವರು ಇದ್ದಾರೆ.
ಹಾಂ, ಬೇಕಾದಷ್ಟು ಜನ ಇದ್ದಾರೆ, ಕಾಸು ಹೊಂದ್ಕೋಬೇಕಲ್ಲ.
ಹ್ಞೂ
ಏಕ್ದಮ್ಮು ಸಾಲ ಮಾಡಬಾರ್ದು ಅಂತ ನನ್ನ ಲೆಕ್ಕ.
ಹ್ಞೂ ಹ್ಞೂ.
ಏನಕ್ಕೆ
ಸೊ ನೀವು ಲೈಫಲ್ಲಿ ಸಾಲ ಸಿಗಾಕೊಳಕ್ಕೆ ಹೋಗಿಲ್ಲ.
ಬಹುತೇಕ ಸಿಗಾಕೊಂಡಿಲ್ಲ ಸರ್, ಬಹುತೇಕ ಸಿಗಾಕೊಂಡಿಲ್ಲ.
ಹ್ಞೂ. ಯಾವುದೋ ಇನ್ಕಮ್ ಬರುತ್ತೆ ಅಂದ್ಬಿಟ್ಟು ಇವತ್ತು ಸಾಲ ಮಾಡ್ಬಿಡೋದು.
ಇಲ್ಲ ಇಲ್ಲ ಇಲ್ಲ, ನನ್ನ ಹಾಸಿಗೆ ಇದ್ದಷ್ಟು ಕಾಲು ಚಾಚುವಂಥ ವ್ಯಕ್ತಿ.
ಹ್ಞೂ ಹ್ಞೂ ಹ್ಞೂ
ಅವನ ಕಾರ್ ತಗೊಂಡ ಅಂತ ಆಸೆ ಗೀಸೆ ಎಲ್ಲ ಚೆನ್ನಾಗಿದೆ ಕಾರ್, ವೆರಿ ಗುಡ್, ಓಕೆ.
ಹ್ಞೂ. ಈ ಬಂಗ್ಲೆ ಯಾಕೋ ಇಷ್ಟ ಆಗಲಿಲ್ಲ, ಅಲ್ಲೆಲ್ಲ ಹೋಗ್ಬಿಡ್ಬೇಕು ಬೇರೆ ಕಡೆಗೆ ದೊಡ್ಡದು.
ಭಾಳ ಯೋಚನೆ ಮಾಡಿ ಕಟ್ಸಿದ್ದು. ಸುಮಾರು ವರ್ಷ ಇಟ್ಕೊಳ್ಳೋದಾದರೆ ಕಟ್ಸೋಣ, ಸುಮ್ಮನೆ ಕಟ್ಸಿ ಮಾರೋದಾದ್ರೆ ಏನಕ್ಕೆ ಅದು?
ಹ್ಞೂ.
ನಾವೇನು ರಿಯಲ್ ಎಸ್ಟೇಟ್ ಮಾಡೋರ, ತಗೊಂಡು ಮಾರುವಂಥ ವ್ಯಾಪಾರಸ್ಥರಲ್ಲ ನಾವು.
ಹ್ಞೂ.
ಕಾರ್ ತೊಗೊಂಡ್ರು ನಾನು ಹೇಳೋದಂದರೆ ಉಪಯೋಗಿಸ್ತಿರೋ ಒಂದು 5-6 ವರ್ಷ ತಗೊಳ್ಳಿ. ಇವಾಗ ತೊಗೊಳೋದು, ಇನ್ನೊಂದು ಬಂತು ಅಂತ ಅದನ್ನು ಮಾರೋದು ಚೀಪ್ ರೇಟ್ಗೆ, ಇನ್ನೊಂದು EMI ಕಟ್ಸೋದು. ನಾನು ಇನೋವಾ ಕಾರ್ ತಗೊಂಡು 2008 ತಗೊಂಡಿದ್ದೆ.
ಓ,
8ಅಲ್ಲಿ ಇದಲ್ಲ ಇನ್ನೊಂದು ಒಂದು 7-8 ತಿಂಗಳಿಂದ ಮಾರಿದ್ದು ನಾನು ಅದನ್ನು.
ಹ್ಞೂ. ಸುಮಾರು 15 ವರ್ಷ ಬಳಸ
5,30,000 ಹೊಡಿತು.
ಇಡೀ ಕರ್ನಾಟಕ ಓಡಾಡ್ಬಿಟ್ಟಿದೆ.
ನಾನು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಎಲ್ಲ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಆಗಿದ್ನಲ್ಲ, ಅದಕ್ಕೂ ಓಡಾಡಿಸ್ತಿದ್ದೆ. ಅವೆಲ್ಲ ಓಡಾಡಿಸ್ಮೇಲೆ ಕೊನೆಗೆ ಅದನ್ನು ಯಾರಿಗೂ ಸ್ನೇಹಿತರಿಗೆ ಕೊಟ್ಟು 3 ಲಕ್ಷ ಕೊಟ್ಟು ತೊಗೊಂಡೋದ್ರು ಅದನ್ನು. ಅದಾದ್ಮೇಲೆ ಇದು ತೊಗೊಂಡೆ ಅಷ್ಟೇ. ನಮ್ಮ ಮನೆಯವ್ರಿಗೆ ಇನ್ನೊಬ್ರು ಅವರು ಅದು ನಿಮ್ಮ ಇಷ್ಟ ತೊಗೊಳ್ಳಿ, ನನಗೆ ಈ ಕಾರ್ ಬಿಟ್ಟು ಇನ್ನೊಂದು ಕಾರ್ ಬೇಡ, ಚೆನ್ನಾಗಿ ಕಂಫರ್ಟಬಲ್ ಆಗಿದೆ. ಆಮೇಲೆ ಹೋಗೋದೇನು ಅಟ್ ಎ ಟೈಮ್ ಎಷ್ಟು ಕಾರಲ್ಲಿ ಹೋಗ್ತೀರಾ?
ಒಂದೇ ಮನೆ ಮುಂದೆ 4-4 ಕಾರು,
ನಿಂತ್ಕೊಂಡು ಏನು ಮಾಡ್ತೀವಿ? ಪೆಟ್ರೋಲ್ ಹಾಕ್ಕೊಂಡು ಅವ್ರಿಗೆ ಡ್ರೈವರ್ಗಳು ಇಟ್ಕೊಂಡು. ಆಮೇಲೆ ಅದು 3 ವರ್ಷ ಆದರೂ 5,000 ಓಡಿಸಿರಲ್ಲ.
Dead investment, ಸಾಲ ಕಟ್ತಾ ಇರೋದು.
Dead investment. ನೋಡಿ, ಇವನು ಶಿವು ಅಂತ ಮಾತಾಡ್ಸ್ಬೋದು, ಬಾರ ಈ ಕಡೆ.
ಶಿವು ಬನ್ನಿ, ನಮಸ್ತೆ. ಹಾಂ.
ಇವರು ಜಂಗಮರು, ಜಂಗಮರು ಅಂದರೆ ಲಿಂಗಾಯತರು.
ಓ,
ನಾನ್ ವೆಜ್ ಮುಟ್ಟೋರೇ ಅಲ್ಲ, ನೋಡೋರು ಅಲ್ಲ, ಆಮೇಲೆ ಯಾವುದೂ ಇಲ್ಲ. ಆಮೇಲೆ ಇವರು ಯಾವುದೋ ಮಠದಲ್ಲಿದ್ದರು ಗೆಳೆಯರು.
ಹಾಂ
ನಮ್ಮ ಆಮ್ ಆದ್ಮಿ ಪಾರ್ಟಿಗೆ ಬಂದರೆ ಕೆಲಸಕ್ಕೆ.
ಹಾಂ.
ಈಗ ಸದ್ಯಕ್ಕೆ ನಮ್ಮ ಜೊತೆಲಿದ್ದಾರೆ.
ಓ,
ಎಲ್ಲ ಆಲ್ ಇನ್ ಆಲ್, ಚಾಲಕರು, ಅಸಿಸ್ಟೆಂಟು ಎಲ್ಲ ಮಾಡ್ತಾರೆ.
ಹ್ಞೂ. ನಿಮ್ಮ PS ಎಲ್ಲ
ಸ್ವಲ್ಪ ಎದುರಿಸ್ಕೊಂಡು ನಮ್ಮನ್ನು
ನಿಮ್ಮನ್ನೇ ಎದುರಿಸ್ತಾರೆ.
ಈಗ ಅವ್ರಿಗೆ ಹ್ಯಾಬಿಟ್ಸ್ ಇಲ್ವಲ್ಲ, ಅದರಿಂದ ಎದುರಿಸ್ತಾರೆ ಅವರು.
ಹಾಂ. ಓ, ಅದು ಚಾರಿತ್ರ್ಯದಿಂದನೇ ಹೊಡಿತಾ ಇದ್ದಾರೆ.
ಒಳ್ಳೆ ಹುಡುಗ, ಎಲ್ಲ ನ್ಯಾಕಿದೆ, ಸಿಂಪಲ್ ಆಗಿರ್ತಾನೆ ಮನುಷ್ಯ. ಆ ಥರ ಮನುಷ್ಯ ಅನ್ನೋದು ಬಿಟ್ಟರೆ ನಮಗೆ ಹೇಗೆ ಬೇಕೋ ಹಾಗೆ ಮನೆಯವರು.
ಹ್ಞೂ
ಡ್ರೈವರ್ ಅನ್ನೋದು ಕೆಲಸದಲ್ಲಿ ನಮ್ಮ ಮನೆ ಮಕ್ಕಳು ನೋಡ್ಕೊಳ್ಳೋದು, ಅಡುಗೆ ತಿಂಡಿ ಮಾಡೋದು, ಕಾಫಿ ಮಾಡೋದು ಎಲ್ಲ ಕಲ್ತ್ಕೊಂಡವ್ರೆ.
ಹ್ಞೂ.
ಸಾವಿರ ಅಡುಗೆ ಮನೆಗಳಿಗೆ ಅಲ್ಲೇ ಊಟ ಮಾಡ್ಕೊಳ್ಳೋದು, ಅಲ್ಲೇ ಮಾಡ್ಕೊಳ್ಳೋದು.
ನಿಮ್ಮಂಥ ಸಾರಥಿಗಳು ಎಲ್ರಿಗೂ ಸಿಗಲಿ.
ನನ್ನ ಹತ್ರ ಬಂದವರೆಲ್ಲ ಹಿಂಗೆ 5-10 ವರ್ಷ ಇದ್ದು ಇದ್ದು ಹೋಗಿರೋರೆ.
ಹ್ಞೂ
ಮದುವೆ ಆಗದೆ ಇರೋರನ್ನ ಯಾಕೆ ಇಟ್ಕೋತೀನಿ ನಾನಂದರೆ, ನಮ್ಮ ಮನೆಯಲ್ಲೇ ಇರಬೇಕು ಇವರು, ನಮಗೆ ಬೇಕಾದಾಗ ಸಿಗಬೇಕಲ್ಲ, ಆ ಕಾರಣಕ್ಕೆ.
ಹ್ಞೂ. ಹೋ ಹೋ, ಓಕೆ. ಹ್ಞೂ
ಮದುವೆ ಆದ ತಕ್ಷಣ ನಿಮ್ಗೆ ಜಾರಿ ನೀವು ಹುಡಿಕೊಳ್ರಪ್ಪ ಅಂತ
ಹ್ಞೂ.
ಬ್ರೇಕು ಅಳ್ಬೇಡ, ಬಾಯಿಗೆ ಬ್ರೇಕ್ ಹಾಕೋ. ಬರ ಇಲ್ಲಿ, ನಾನು ನಿನ್ ಹೊಟ್ಟೆ ಮೇಲೆ ಹೊಡಿತೀನೇನೋ? ಇಲ್ಲ. ಸುಮ್ಮನೆ ಇರೋ.
ಸರ್, ಇವರು ನಮ್ಮ ರೌಡಿ ರಾಣಿ ಅಂತ, ಅಥವಾ ಇನ್ನೊಂದು ಚಿಕ್ಕಮ್ಮ ಅಂತ, ಅಥವಾ ಮುದ್ದು ಮುದ್ದು ನೀನಲ್ಲ, ಬಂಗಾರಿ ನೀನ, ಯಾವ ನೀನು ಚಿನ್ನ ಅಯ್ಯಾನ್ಶಿ, ಮಾತಾಡಮ್ಮ ಏನೋ ಹೇಳ್ತಾರೆ.
ಹಾಂ,
ಆಮೇಲೆ ಹಾಡು ಕಲ್ತ್ಕೊಂಡಿದ್ದಾಳೆ, ಸುಮಾರು ಡ್ಯಾನ್ಸ್ ಕಲ್ತ್ಕೊಂಡಿದ್ದಾಳೆ.
ಹೌದಾ? ಹಾಂ,
ಡೂ ಗುಡ್ಡೆಗಿರಲಿ ಒಂದು ಹಾಡು ಹೇಳ್ಬಿಡಮ್ಮ.
ಹಾಡಕ್ಕೆ ಬರುತ್ತಾ ನಿಂಗೆ?
ಹ್ಞೂ, ಯಾವ್ದು ಹೇಳ್ತೀಯಾ?
ಎಲ್ಲಿ ಯಾವ್ದು ಹಾಡು?
ಗಣಪತಿ ಗಣಯಲ ಪುದಂಗ ತಕ್ಕಿತ ದಿಗ್ಬರಿ ಮಾ ಟಿ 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 ತನಿತ ಕುಣಿತ ಬ ತನಿತ ಕುಣಿತ ಬಂದ ದನ ಪನ್ನ ಅಹದನ ಪನ್ನ ಅಹದನ ಪನ್ನ ದನಿತ ಕುಣಿತ ಬಂದ ದನ ಪನ್ನ ಅಹದ ಪಾವತಿ ಪುತ್ರ ಕೀನಲಾದ
ಬಾಯ್.
ಕೂತ್ಕೊಳ್ಳುವೆ.
ಇನ್ನು ಜೊತೆ ಈ ಕಡೆ
ಹಾಂ, ಇಬ್ರು ಜೋರಾಗಿ ಹೇಳಿ ಈಗ.
ವೈಚನ್ ಭುಜಂಗ ತಕ್ಕಿತದಿ
ಜೋರಾಗಿ ಹೇಳಿ ನೀನು.
ತರ್ಕಿತಾದಿ ಮಹಿಮಾ
ಮಣಿಮಾ ಕಿಕಿ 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 ದನಿ ತಕ್ಕದಿ ಮಣಿಮಾ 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 ಕಿಕಿ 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 ದನಿ ತಕ್ಕುನಿತ ಬಂದ ದನ ಪನ್ನ ಅಹದನ ಪನ್ನ ಅದನ ಪನ್ನ
ತರ್ಕಿತ ತರ್ಕಿತಾದಿ ತರ್ಕಿತಾದಿ ಮಹಿಮಾ ಜನಿತ ಕುನಿತ ಬಂದ ಗಣಪನ್ನ ನಮ ಗಣಪನ್ನ ನಮ ಗಣಪನ್ನ. ಪಾರ್ವತಿ ಪುತ್ರ ಶ್ರೀಗಣನಾಥ ಗಜಮುಖನಿಸಿದ ಪಂಡಿತ ಆನೆ ಮುಖದ ಆರು ಶಾಸ್ತ್ರ 18 ಪುರಾಣ ಇಲಿ ಸಹಿತ.
ತೀರನದಾದ ಪಂಡಿತ
ಆನೆ ಮುಖದ ಆರು ಶಾಸ್ತ್ರ 18 ಪುರಾಣ ಇಲಿ ಸಹಿತ. ಗಣಪತಿ ಗಣರಾಯ the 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 ದಂಡದಿಂದ ಹೊರತನು ಭುಜಂಗ
ನೀನು ಎದುರಿಸಿದ್ದಲ್ಲ,
ಭುಜಂಗ ತರ್ಕಿತದಿ ಮಣಿಮಾ ಕಿಕಿ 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 ದನಿ ಮಣಿಮಾ ಕಿಕಿ ಕಿಕಿ
ತರ್ಕಿತಾದಿ ಮಹಿಮಾ ಚಿ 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 ತರ್ಕಿತಾದಿ ಮಹಿಮಾ ಚಿ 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 ಚಿ
ಮುಗಿಸ್ರು.
ಕಿಕಿ ಕಿಕಿ ದನಿ
ಜನಿತ
ಇದು ಇರೋ
ಸಕುನಿತ
ಕುನಿತ ಬಂದ ಗಣಪನ್ನ ನಮ
ಅಹೋರಾತ್ರಿದಿರ್ಬೇಕು.
ಅಹದನ ಬನ್ನ ಅಹನನ ಪನ್ನ.
ಗಣಪನ್ನ ನಮ ಗಣಪ.
ಚಪ್ಪಾಳೆ. ಅವಳು ಸಂಗೀತ ಕಲಿತಿದ್ದಾಳೆ.
ಓ ಹೌದಾ?
ಇವಳನ್ನ ಅವ್ರ ಟೀಚರ್ ನೋಡ್ಕೊಂಡು ಕಲ್ತಿರೋದು ಇವಳು.
ಸೊ ಈ ಪ್ಯಾಸಿವ್ ಸ್ಮೋಕಿಂಗ್ ಥರ.
ಫ್ಯಾಸಿವ್ ಸ್ಮೋಕ್ ಏಕಲವ್ಯನ ವಿದ್ಯೆ ಥರ. ಆಮೇಲೆ ಎಲ್ಲ ಹಾಡುಗಳು ಎಲ್ರಿಗೂ ಹೇಳ್ಕೊಟ್ಟಿರೋ ಹಾಡುಗಳು ಇವಳಿಗೆ ಬರುತ್ತೆ.
ಹಾಂ,
ಹಾಂ, ಮೇಡಮ್ಗೆ ಹೇಳ್ತಾರೆ, ಸರಿಗೆ ಹೇಳ್ತಿಲ್ಲ ಅವರು, ಸರಿಗೆ ಹೇಳ್ಸಿ ಅಂತ ಟೀಚರ್ಗೆ ಹೇಳ್ತಾಳೆ ಅವಳು.
ಟೀಚರ್ಗೆ.
ಇನ್ನೊಂದು ಹಾಡ್ಬಿಡು ಚಿಕ್ಕದು.
ಚೆನ್ನಪ್ಪ ಚೆನ್ನೇಗೌಡ ಕುಂಬಾರ ಮಾಡಿದ ಕೊಡನವ್ವ, ಕುಂಬಾರ ಮಾಡಿದ ಕೊಡನವ್ವ, ಚಂದಕ ತಂದೇನಾ ತಂದಿ ನೀರಿಗೆ ಬಂದೇನಾ, ಚಂದಕ ತಂದೇನಾ ತಂದಿ ನೀರಿಗೆ ಬಂದೇನಾ. 6 3 9 9 ತೂತಿನ ಕೊಡನವ್ವ, 9 ತೂತಿನ ಕೊಡನವ್ವ, ತಂದಿ ತಿಳಿಯದೆನಾ ಇವರ ಶಿಶುನದ ದೀಶರ, ತಂದಿ ತಿಳಿಯದೆನಾ ಇವರ ಶಿಶುನದ ದೀಶರ. ಚೆನ್ನಪ್ಪ ಚೆನ್ನೇಗೌಡ ಕುಂಬಾರ ಮಾಡಿದ ಕೊಡನವ್ವ, ಕುಂಬಾರ ಮಾಡಿದ ಕೊಡನವ್ವ, ಚಂದಕ ತಂದೇನಾ ತಂದಿ ನೀರಿಗೆ ಬಂದೇನಾ. ಚೆನ್ನಪ್ಪ ಚೆನ್ನೇಗೌಡ ಕುಂಬಾರ ಮಾಡಿದ ಕೊಡನವ್ವ, ಕುಂಬಾರ ಮಾಡಿದ ಕೊಡನವ್ವ, ಚಂದಕ ತಂದೇನಾ ತಂದಿ ನೀರಿಗೆ ಬಂದೇನಾ, ಚಂದಕ ತಂದೇನಾ ತಂದಿ ನೀರಿಗೆ ಬಂದೇನಾ.
Thank you ಪುಟ.
ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ,
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.